ಸೊ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿರುವಂತ ಸಿನಿಮಾ. ಇವತ್ತೆಲ್ಲ ನಾಳೆ ಫಲ ಸಿಕ್ಕೇ ಸಿಗತ್ತೆ ಅಂತ ಗೊತ್ತಿತ್ತು. ಆ ಧೈರ್ಯ ನಾನು ಬಿಟ್ಟಿರ್ಲಿಲ್ಲ, ಇವತ್ತೆಲ್ಲ ನಾಳೆ ಆಗೇ ಆಗತ್ತೆ ಅಂತ. Because ಅಷ್ಟು ಎಫರ್ಟ್ ಹಾಕಿದೀವಿ, ನಾನು ಒಬ್ಳೇ ಅಲ್ಲ, ಪ್ರತಿಯೊಬ್ರು ಅಷ್ಟು ಎಫರ್ಟ್ ಹಾಕಿದ್ದಾರೆ. ಸೊ ಅಷ್ಟು ಕಷ್ಟಪಟ್ಟು ಮಾಡ್ಬೇಕಾದ್ರೆ, ಅಷ್ಟು ಹಾರ್ಡ್ ವರ್ಕ್ ಇರ್ಬೇಕಾದ್ರೆ ದೇವ್ರ ಫಲ ಕೊಟ್ಟೆ ಕೊಡ್ತಾನಲ್ವಾ ಸರ್. ಸೊ ಅದ್ರ ಫಲನೇ ನಾಡ್ದು ರಿಲೀಸ್ ಆಗ್ತಾ ಇದೆ.
ಅದೇ ನೋಡಿ, ಅವ್ರ ಅಭಿಮಾನಿಗಳು ಕೂಡ ಬೇಲಿಗೋಸ್ಕರ ಕಾದಂಗೆ ತುಂಬಾ ಕಾದಿದ್ರು.
ಹೌದು ಹೌದು
ಅಯ್ಯೋ ಬಂದ್ರೆ ಶೂಟಿಂಗ್ ಆಗತ್ತಂತೆ, ಬೇಗ ಆಗತ್ತಂತೆ, ಬೇಗ ಹೋಗುತ್ತೆ ಅಂತ.
ಹೌದು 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 ಹೌದು.
ಸಿನಿಮಾ ತಂಡವಾಗಿ ನೀವ್ ಹೆಂಗ್ ನೋಡ್ತಿದ್ರಿ ಅದನ್ನ?
We was all happy sir. ನನಗೆ ಸಿನಿಮಾ ಶೂಟಿಂಗ್ ಮುಗೀತಲ್ವಾ, ಕಂಪ್ಲೀಟ್ ಮಾಡಿದ್ವಿ. ಎಷ್ಟೇ ಕಷ್ಟ ಬಂದ್ರು, ಕಷ್ಟ ಇದ್ರೂ ಕಂಪ್ಲೀಟ್ ಮಾಡಿದ್ವಿ. At the end of the day ನಾವು ಕಷ್ಟಪಟ್ಟಿರೋದೇ ಅದಕ್ಕೆ, ಸಿನಿಮಾ ಕಂಪ್ಲೀಟ್ ಮಾಡಿದ್ವಿ. ಸೊ ಅದಕ್ಕಿಂತ ದೊಡ್ಡ ಖುಷಿ ನನ್ಗಿನ್ನೇನು ಇಲ್ಲ ಸರ್.
ಕರೆಕ್ಟ್, ಸೂಪರ್ ಸೂಪರ್.
ಯಾ,
ಯಾವ್ದೋ ಒಂದು ವಿಡಿಯೋ ನಿಮ್ಮಲ್ಲಿ ವೈರಲ್ ಆಯ್ತು, ನಮಗೂ ಗೊತ್ತಿಲ್ಲ ಅದು ಹೆಂಗ್ ಬಂತು ಅಂತ ಹೊರಗಡೆ.
ಹೌದು ಹೌದು,
ಅದು ನೋಡಿದಾಗ ಎಲ್ಲರಿಗೂ ಮರುಕಾಯ್ತು, ಬಿದ್ದು ಒಲ್ಲಾಡೋರು, ವಿಲ್ಲ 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 ಒದ್ದಾಡೋರು. ಆಕ್ಚುಲಿ ಯಾವ ತರದ ನೋವಿದೆ ನಮಗೆಲ್ಲ ಗೊತ್ತಿಲ್ಲ, ಆ ಬಾಧೆ ಏನಿದೆ ಅಂತ.
ನಿಜ ನಿಜ. ಪಾಪ ಸರ್, ಅಂದ್ರೆ ಆ ಸೀನ್ ಎಲ್ರು ಪಾಪ ಹೇಳ್ತಾ ಇದ್ರು, ಬೇಡ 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 ಅಂತಾನೆ ಹೇಳ್ತಾ ಇದ್ವಿ ನಾವು. ಅಂದ್ರೆ ಸರ್ ಎಲ್ಲ, ಪ್ರಕಾಶ್ ಸರ್ ಎಲ್ಲ ಬೇಡ ಅಂತಾನೆ ಹೇಳ್ತಾ ಇದ್ರು. Because but ಆ ಸೀನ್ ಅಷ್ಟು ಇಂಪಾರ್ಟೆಂಟ್ ಇದೆ. ಅಂದ್ರೆ ನಿಮಗೆ ಸಿನಿಮಾ ನೋಡಿದಾಗ ಅದು ಗೊತ್ತಾಗತ್ತೆ, ಅದ್ ಮಾಡ್ಲೇಬೇಕು ಅದನ್ನ. ಇವಾಗ ಸರ್ ಬೇಡ ಇಲ್ಲ ಬೇರೆ ಸೀನ್ ಆಡ್ ಮಾಡ್ಕೋತಾರೆ, ಅದ್ ಅವ್ರು ಮಾಡ್ತಾರೆ. ಬಟ್ ದರ್ಶನ್ ಸರ್ ಗೊತ್ತಿತ್ತು ಆ ಸೀನ್ ಬೇಕೇ ಬೇಕು ಅಂತ, ಆ ಶಾಟ್ ಬೇಕೇ ಬೇಕು ಅಂತ. ಸೊ because ಅದ್ರ ಹಿಂದೆ ಅಷ್ಟು ಕಷ್ಟಪಟ್ಟಿರ್ತಾರೆ ಗೊತ್ತಾ ಸರ್, ಅದನ್ನ ಬರೆಯೋಕೆ, ಅದನ್ನ ಎಸ್ಟಾಬ್ಲಿಷ್ ಮಾಡಕ್ಕೆ, ಆ ಸೀನ್ಸ್ಗಳ ಜೊತೆ ಜರ್ನಿ ಒಂದ್ ಇರತ್ತೆ ಗೊತ್ತಾ ಸರ್. ಸೊ ಅದ್ರದ್ದು ತೂಕ ದರ್ಶನ್ ಸರ್ ಗೊತ್ತಿತ್ತು. ಸೊ ಇದನ್ನೊಂದನ್ನ ನಾನು ಬಿಟ್ಕೊಟ್ರೆ ಪಾಪ ಅವ್ರಿಗೆ ತೊಂದರೆ ಆಗ್ಬಾರ್ದು ಅಂತ ಹೇಳಿ, ಇವ್ರ ಕಷ್ಟ, ನಾನ್ ಕಷ್ಟಪಟ್ಟು ಪರವಾಗಿಲ್ಲ, ನನ್ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಮಾಡಿದ್ರು, ಟ್ರೈ ಮಾಡಿದ್ರು. ಪಾಪ ಆಗಿಲ್ಲ, ಅಲ್ಲೇ ಮಲ್ಕೋಬಿಟ್ರು. ಅದನ್ನೆಲ್ಲ ನಮ್ಗೆ ನನ್ಗೆ ಅಂದ್ರೆ ಆಲ್ ಆಫ್ ಅ ಸಡನ್ ಆಗಿದ್ದು, ಏನ್ ಮಾಡಕ್ಕಾಗತ್ತೆ ಗೊತ್ತಾಗ್ತಿರ್ಲಿಲ್ಲ.
ನೀವು ಅಲ್ಲಿ ಇದ್ ಮಾಡ್ತಾ ಇದ್ರಿ, ಏನ್ ಮಾಡೋದು ನಿಮಗೂ ಗೊತ್ತಾಗ್ತಿಲ್ಲ. ಹೌದೌದು.
ಭಾರಿ ಬೇಜಾರಾಗಿತ್ತು ಆ ದಿನ. ಅವ್ರಿಗೆ ಜ್ವರ ಬೇರೆ, ಜೋರ್ ಜ್ವರ, ಅದ್ರ ಮಧ್ಯದಲ್ಲಿ ಅವ್ರು ಮಾಡಿರೋದು. ಸೊ ಭಾರಿ ಭಾರಿ ಹಿಂಸೆ ಆಗ್ತಿತ್ತು ಅವ್ರನ್ನ ಸೆಟ್ಟಲ್ ನೋಡ್ಬೇಕಾದ್ರೆ.
ಒಂದು ದೇಹ ನಿಲ್ಲೋದಕ್ಕೆ ಕಾಲುಗಳು ಎಷ್ಟು ಮುಖ್ಯನೋ ಬೆನ್ನು ಬಹಳ ಮುಖ್ಯ.
ಬೆನ್ನು ಬಹಳ, ಹೌದು ಹೌದು ಸರ್, ಹೌದು ಹೌದು ಹೌದು
ಬೆನ್ನು ಒಂಚೂರು ಹಿಂದೆ ಮುಂದೆ ಆದ್ರೂ ಬಹಳ ಕಷ್ಟ. ಆ ಅಂತ ವಿಚಾರದಲ್ಲಿ ನೀವು ನೋಡ್ದಂಗೆ ಫೈಟು ಮತ್ತೆ ಡ್ಯಾನ್ಸ್ ಹೆಂಗ್ ಮಾಡ್ಬೋದು?
ಹೌದು. ಪಾಪ ಅದೇ ಹೇಳ್ದೆ ಅಲ್ಲ ಸರ್, ತುಂಬಾ ಕಷ್ಟಪಟ್ಟು ಮಾಡೋರು. ಬಟ್ ಅವ್ರಿಗೆ ಗೊತ್ತು ಸಿನಿಮಾಗೆ ಏನ್ ಬೇಕು, ನಾನ್ ಕೊಡದೆ ಹೋದ್ರೆ ಪಾಪ ಅವ್ರಿಗೆ ಕಷ್ಟ ಆಗ್ಬಾರ್ದು ಅಂತ. ನಾವೆಲ್ಲ ಕಣ್ಣಾರೆ ಕಂಡೋರು ಸರ್. ಅಲ್ಲಿ ಎಲ್ಲ ಪ್ರತಿಯೊಂದು ಟೆಕ್ನಿಷಿಯನ್ ನೋಡಿದೀವಿ. ಪಾಪ ಮಾಡೋರು ಬಂದ್ ಕೂರೋರು, ಕೂರಕ್ಕೂ ಆಗಲ್ಲ ನಿಲ್ಲಕ್ಕೂ ಆಗಲ್ಲ ಅನ್ನೋ ಪರಿಸ್ಥಿತಿ ಆಗಲ್ಲ, ಆಗ್ತಾ ಇರ್ಲಿಲ್ಲ ಅವ್ರಿಗೆ.
ಅವು ಕೂತ್ರೆ ಹೇಳಕ್ಕಾಗಲ್ಲ, ಎದ್ರೆ ಕೂರಕ್ಕಾಗಲ್ಲ ಅದು. ಹೌದು ಹೌದು.
ಓಡಾಡೋರು, ಟ್ಯಾಬ್ಲೆಟ್ಸ್ ನುಂಗೋರು. ಅಯ್ಯೋ ಯಾರಿಗೂ ಬೇಡ ಸರ್ ಆ ಸಿಚುವೇಶನ್ ನಿಜ ಹೇಳ್ಬೇಕಂದ್ರೆ. ಅಲ್ಲೇ ಮಸಾಜ್ ಅದಿದು ಅಂದ್ರೆ ಅಷ್ಟು ಒಂದು ಎಫರ್ಟ್ ಹಾಕಿ ಮಾಡ್ತಾ ಇದ್ರು ಸರ್ ಅವ್ರ. ಪಾಪ ತುಂಬಾ ಕಷ್ಟ ಆಗ್ತಿತ್ತು ಅವ್ರನ್ನ ಆ ಪರಿಸ್ಥಿತಿಲಿ ನೋಡಕ್ಕೆ. ಒಮ್ಮೆ ಆದಷ್ಟು ಬೇಗ ಹುಷಾರಾಗ್ಲಿ ಅಂತ ನಾವೆಲ್ಲ ಪಾಪ ತುಂಬಾ ಪ್ರೇ ಮಾಡ್ತಾ ಇದ್ವಿ.
ಈ ಮೊನ್ನೆ ನೋಡಿ, ಎಲ್ಲರಿಗೂ ಒಂದು ಆಸೆ ಇರುತ್ತೆ, ಇವ್ರು ಒಂದು ಒಳ್ಳೆ ಹಾಡು ಸಿಗ್ಬೇಕು ನನಗೆ, ಒಂದು ಒಳ್ಳೆ ಹಾಡು ಸಿಗ್ಬೇಕು ಅಂತ.
ಹ್ಮ್ ಹ್ಮ್
ಮೊದಲ ಹಾಡು ಬಂದಕ್ಕಿಂತ ಎರಡನೇ ಹಾಡು ಬಂದಾಗ ನೀವು ಯಾರು ಏನು ಎತ್ತ ಅನ್ನೋದು ಕರೆಕ್ಟಾಗಿ ಗೊತ್ತಾಯ್ತು.
ಹೌದು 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 ಹೌದು.
ನೀವು ಫಸ್ಟ್ ಹಾಡು ಕೇಳಿದಾಗ ಅಜನೀಶ್ ಅವರ ಸ್ಟುಡಿಯೋದಿಂದ ನಿಮ್ಮ ಶೂಟಿಂಗ್ ಸೆಟ್ಗೆ ಹಾಡು ಬಂದಾಗ ಎಷ್ಟು ಸಂತೋಷ ಆಯ್ತು ನಿಮ್ಗೆ?
ಹಾ, ಹೌದು, ಭಾರಿ ಖುಷಿ ಆಗಿತ್ತು. ನಾವೆಲ್ಲ ಡಬ್ಬಿಂಗ್ ಸ್ಟುಡಿಯೋದಲ್ಲಿ ಅದನ್ನ ಕೇಳಿದ್ದು, ಅದನ್ನ ಫುಲ್ ಸ್ಪೀಕರ್ ಅಲ್ಲಿ ಹಾಕ್ಬಿಟ್ಟು ಎಲ್ಲ ಕುತ್ಕೊಂಡು ಕೇಳಿದ್ವಿ. ಅದು ಫೀಲೇ ಬೇರೆ ನಮ್ಗೆ. ನಾನು, ಡೈರೆಕ್ಟರ್ ಸರ್ ಅಂಡ್ ಬೇರೆ ಟೀಮ್ ಮೆಂಬರ್ಸ್ ಎಲ್ಲ ಇದ್ವಿ. ಅದ್ರ ಫೀಲೇ ಬೇರೆ. ಹಾ, ಗೊತ್ತಿತ್ತು ಇದು ಜನರಿಗೆ ಇಷ್ಟ ಆಗತ್ತೆ ಅಂತ ಒಂದು ಗೊತ್ತಿತ್ತು ಸರ್. ಡೆಫಿನೆಟ್ಲಿ ಅಜನೀಶ್ ಸರ್ ಅವ್ರ ಮ್ಯೂಸಿಕ್, ಅದ್ರ ಬಗ್ಗೆ ನಾವು ಮಾತಾಡಂಗೆ ಇಲ್ಲ. ಅಂಡ್ ಪ್ರಮೋದ್ ಸರ್ ಸಾಹಿತ್ಯ ಬರ್ದಿದ್ದಾರೆ.
ಸಾಹಿತ್ಯ.
ಎಷ್ಟು ಅದ್ಭುತವಾಗಿ ಬರ್ದಿದ್ದಾರೆ ಅಂದ್ರೆ ನೀವು ಸಿನಿಮಾ ನೋಡಿದಾಗ ಗೊತ್ತಾಗತ್ತೆ. ಪ್ರತಿಯೊಂದು ಲಿರಿಕ್ಸ್ ಕೂಡ ಅದು ಸಿನಿಮಾಗೆ ಕನೆಕ್ಟ್ ಆಗಿರುತ್ತೆ. ಹೌದು ಹೌದು ಹೌದು. ಏನು ಎಕ್ಸ್ಟ್ರಾ ನಾವೆಲ್ಲೂ ಮಾಡ್ಬೇಕು, ಇದನ್ನ ಹಾಕೋಣ, ಇದನ್ನ ಹಾಕಿದ್ರೆ ಜನ ನೋಡ್, ಅದು ಯಾವ್ದೂ ಇಲ್ಲ. ಸಿನಿಮಾಗೆ ಏನ್ ಬೇಕು ಅದ್ ಮಾತ್ರ ಇದೆ. ಸಿನಿಮಾ ನೋಡಿದಾಗ ಅರ್ಥ ಆಗತ್ತೆ.
ಎಲ್ಲಿ ಮೇಡಮ್ ಶೂಟಿಂಗ್ ಮಾಡಿರೋದು?
ಥೈಲ್ಯಾಂಡ್ ಅಲ್ಲಿ, ಥೈಲ್ಯಾಂಡ್.
ಥೈಲ್ಯಾಂಡ್ಗೆ ಹೋಗಿದ್ರ ಅದಕ್ಕೆ? ಓಹೋ, ಸೂಪರ್ ಸೂಪರ್. ಅದರಲ್ಲಿ ಇನ್ನೊಂದು ಅಚ್ಚರಿ ಕಂಡೆ ನಾನು, ಕೊರಿಯೋಗ್ರಾಫರ್ ಜೊತೆಗೆ ಅವರ ಅಕ್ಕನ ಮಗ ತುಂಬಾನೇ ಡ್ಯಾನ್ಸ್ ಸ್ಟೆಪ್ನಲ್ಲೆಲ್ಲ ನಿಮ್ಗೆ ಹೇಳ್ಕೊಡೋದಾಗ್ಲಿ ಅವ್ರನ್ನ ಹೇಳ್ಕೊಡೋದಾಗಿರ್ಬೋದು, ತುಂಬಾ ಮುನ್ನಿತ್ ಕೆಲಸ ಮಾಡ್ತಿದ್ರು.
ಹಾ, ಹೌದು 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 ಹೌದು.
ಅವ್ರ ಬಗ್ಗೆ ಏನ್ ಜವಾಬ್ದಾರಿ ಹೊತ್ತಿದ್ರು ಅವರು?
ಪಾಪ ಚಂದು ತುಂಬಾ ಕಷ್ಟಪಟ್ಟು ಮಾಡ್ತಾ ಇದ್ದ ಸಿನಿಮಾದಲ್ಲಿ, ತುಂಬಾ ಕಷ್ಟಪಟ್ಟಿದ್ದಾನೆ ಅವನು. ಅಂದ್ರೆ ಸಿನಿಮಾ ಥ್ರೂ ಔಟ್ ಸಿನಿಮಾದಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ಇದ್ರೂನು ಪಾಪ is a very hard worker. ತುಂಬಾ ಕಷ್ಟಪಡ್ತಾ ಇದ್ದ ಪಾಪ. ಅವರು ಒಂದು ಆಕ್ಟರ್ ಆಗುವರು ಮುಂದೆ. So I really wish him the best. ಖಂಡಿತವಾಗ್ಲೂ ಆ ಪೊಟೆನ್ಷಿಯಲ್ ಇದೆ ಅವ್ರಿಗೆ. ಸೊ ಹಾಗೆ ಆಗ್ತಾರೆ, ಅವ್ರೊಂದು ಒಳ್ಳೆ ಹೀರೋ ಆಗ್ತಾರೆ.
ಅಂದ್ರೆ ನನ್ಗೆ ಗೊತ್ತಾಗದೇ ಇರೋದಂದ್ರೆ ಆಕ್ಟರ್ ಆಗಿ ರೆಡಿ ಆಗ್ತಿದಾರೆ ಅವರು, ಡೈರೆಕ್ಟರ್ ಆಗಿ ರೆಡಿ ಆಗ್ತಿದಾರೆ ಅಂತ.
ಬಟ್ ಇಲ್ಲ ಸರ್, ಅದೇ ಅಲ್ಲ ಹೇಳಿದ್ದು, ಆಕ್ಟರ್ ಅಂದ ತಕ್ಷಣ ಬರೀ ಆಕ್ಟಿಂಗ್ ಅಲ್ಲ ಸರ್, ಅದ್ರ ಕಷ್ಟ ಅದು ಎಲ್ಲ ಕಲಿತಾ ಇದ್ದಾರೆ, ಅದು ಸರ್ ಕಲಿಸ್ತಾ ಇದ್ದಾರೆ ಅವ್ರಿಗೆ.
ಮೇ ಬಿ ಅವ್ರ ಮಾವಂದು ಟೀಚ್ ಇರ್ಬೇಕದು.
ಯಾ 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 ಎಲ್ಲ how to be grounded and everything ಅಲ್ಲ ಸರ್ ನ ನೋಡಿ ಕಲಿಬೇಕು ಸರ್ ನಾವು. ಯಾ ಯಾ ಹೌದು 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 ಹೌದು.
ಲೈಟ್ ಅಸಿಸ್ಟೆಂಟು, ಕ್ಯಾಮ್ರಾ ಅಸಿಸ್ಟೆಂಟು, ಆಮೇಲೆ ಏನಪ್ಪಾ ಡೈರೆಕ್ಟರ್ ಅಸಿಸ್ಟೆಂಟ್ ಎಲ್ಲ ಅದ.
Chandan is very hard, such a very hard worker ಅವರು. He is going to be a star some day.
Super. ಯಾವಾಗ ಸಿನಿಮಾ ರಿಲೀಸ್ ನಿಮ್ ಬಾಯಿಂದ ಕೇಳ್ಬೇಕು ಅಂತ?
ಡಿಸೆಂಬರ್ 12 12 12.
ಎಸ್, ಆ ಸಿನಿಮಾದ ನಾಯಕ ನಟ ಇರ್ತಾರೋ ಇರಲ್ಲೋ ಆ ಸಂದರ್ಭದಲ್ಲಿ ಗೊತ್ತಿಲ್ಲ, ಅವ್ರಿಲ್ಲದೆ ಒಂದು ಪ್ರಮೋಷನ್ ಮಾಡ್ಬೇಕು, ಅದನ್ನ ಅವ್ರ ಅಭಿಮಾನಿಗಳು ಹೊತ್ಕೊಂಡಿದ್ದಾರೆ.
ಹೌದು.
ನಿಮಗೂ ಅವ್ರ ಅಭಿಮಾನಿಗಳಿಗಿರೋ ಸಂಬಂಧ ಹೇಳಿ.
ಅಯ್ಯೋ, ಅದನ್ನ ಹೆಂಗ್ ಹೇಳಿ, ನನಗೆ ಅವ್ರನ್ನ ಕಂಡ್ರೆ ಏನೋ ಒಂಥರ ಪ್ರೀತಿ ಸರ್. ಯಾಕೆ ಗೊತ್ತಾ ಸರ್, ನನ್ಗೆ ಅಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ ಅವರು. ಇವಾಗ ಅವ್ರ ಮನೆ ಮಕ್ಳು ಯಾರಾದ್ರೂ, ಅವ್ರ ಅಕ್ಕ ತಂಗಿ ಅವ್ರ ಮಕ್ಳು ಯಾರಾದ್ರೂ ಲಾಂಚ್ ಆಗ್ತಾರೆ ಅಂತ ಇರ್ತಿದ್ರೆ ಯಾವ ತರ ಸಪೋರ್ಟ್ ಮಾಡಿರೋರು ನಿಮ್ಗೆ ಗೊತ್ತಲ್ಲ, ಬೆನ್ನೆಲುಬು ಆಗಿ ನಿಲ್ತಾರೆ, ಅವ್ರು ಸಪೋರ್ಟ್ ಮಾಡ್ತಾರೆ. ನನಗೆ ಹಂಗ್ ಮಾಡ್ತಾ ಇದ್ದಾರೆ. ನಾನು ಯಾರು ಅಲ್ಲ ಅವ್ರಿಗೆ. ಎಷ್ಟು ಪ್ರೀತಿಯಿಂದ ಒಂದೊಂದ್ ಹೆಸರಿಗೆ ಕರೀತಾರೆ, ರಚ್ಚು, ರಚ್ಚಿ, ರಚ್ಚಿಮಾ, ಅದು ಎಲ್ಲಾ ಅವರೇ ಪ್ರೀತಿಯಿಂದ. ಇವಾಗ ಅವ್ರ ಹುಡುಗಿನ ಮುದ್ ಮುದ್ದಾಗ್ ಕರೀತಾರೆ, ಅವ್ರ ತಂಗಿನ ಮುದ್ ಮುದ್ದಾಗ್ ಕರೀತಾರೆ ಗೊತ್ತಾ, ಹಂಗೆ ಮುದ್ ಮುದ್ದಾಗಿ ಒಂದೊಂದ್ ಹೆಸರನ್ನ ಕರೀತಾರೆ.
ಇಟ್ಟಿರೇ.
ನನಗೆ ಅಯ್ಯೋ ಎಷ್ಟು ಪಾಪಚಿಗಳಿವರು ಅಂತ ಆಗ್ಬಿಡೋದು. ಅಂಡ್ ಒಂದೊಂದ್ ಮೆಸೇಜ್ ನೋಡ್ಬೇಕು ನೀವು. ನಾನು ಉದಯಪುರಲ್ಲೆಲ್ಲ ಇರ್ಬೇಕಾದ್ರೆ ನಾನು ಚೆಕ್ ಮಾಡ್ತಾ ಇರ್ತೀನಿ ಮೆಸೇಜಸ್. ಆದಷ್ಟು ನಾನು ಅವ್ರಿಗೆ ರಿಪ್ಲೈ ಮಾಡೋಕ್ಕೂ ಟ್ರೈ ಮಾಡ್ತೀನಿ. If you ನನ್ನ ಇನ್ಸ್ಟಾಗ್ರಾಮ್ ನೋಡಿದ್ರೆ ನಾನು ಕಾಮೆಂಟ್ಸ್ಗೆಲ್ಲ ರಿಪ್ಲೈ ಮಾಡ್ತೀನಿ, because ಅವ್ರು ನಮ್ಮನ್ನ ಖುಷಿ ನಾನು ಎಲ್ರಿಗೂ ಮಾಡಕ್ ಆಗದೆ ಇದ್ರು ಎಲ್ರಿಗೂ thank you ಅಂತಾನು ಹಾಕ್ತೀನಿ.
ಹೌದಾ ಮೇಡಮ್, ಮಾಡ್ತೀರಾ? ಓ ಸೂಪರ್.
Because ಅವ್ರು ಅಷ್ಟು ಟೈಮ್ ತಗೊಂಡು ನಮಗೆ ಕಾಮೆಂಟ್ ಹಾಕ್ದಾಗ ನಮ್ಗೆ ಎಷ್ಟು ಹೊತ್ತು ತಗೊಳತ್ತೆ ಸರ್ ಒಂದು ರಿಪ್ಲೈ ಮಾಡಕ್ಕೆ ಅಲ್ವಾ? ನಾವ್ ಏನ್ ಕಷ್ಟ ಪಡ್ತಾ ಇದೀವಿ ಅದು ಅವ್ರಿಗೋಸ್ಕರ.
ಸೊ ಅದರಲ್ಲಿ ನಾವು ಅವ್ರ ಹತ್ರ ಆಟಿಟ್ಯೂಡ್ ತೋರಿಸಿ ನಾವೆಲ್ಲ ಹೋಗೋಣ.
ಫಸ್ಟ್ ಪೋಸ್ಟ್ ಯಾವ್ದು ನೀವು ಹಾಕಿದ್ದು, ಅವ್ರಿಗೆ ತಲುಪಿದ್ದು?
ಯಾವುದು? ಡೆವಿಲ್. ಡೆವಿಲ್ ಫಸ್ಟ್ ಇಂದ ತುಂಬಾ ಹಾಕ್ತಾ ಬಂದ್ವಿ. ಬಟ್ ರೀಸೆಂಟ್ ಆಗಿ ನಾನು ಸರ್ ಜೊತೆ ಒಂದು ಪೋಸ್ಟ್ ಮಾಡಿದೆ. ಎಲ್ಲರೂ ಕಾಯ್ತಾ ಇದ್ರು ನಾನು ಸರ್ ಜೊತೆ ಯಾವಾಗ ಹಾಕ್ತೀನಿ ಅಂತ. ಸೊ ಅದು ತುಂಬಾ ರೀಚ್ ಆಯ್ತು, ತುಂಬಾ ವೈರಲ್ ಆಯ್ತು ಅದು. ಸೊ ಅದು ಅದೇ ಅದ್ರ ಕಾಮೆಂಟ್ಸ್ ನೋಡಿದಾಗ ತುಂಬಾ ಖುಷಿ ಆಗತ್ತೆ ಸರ್. ಪಾಪ, ಅಂದ್ರೆ ನೀವು ಟೆನ್ಷನ್ ಮಾಡ್ಬೇಡಿ ಅಕ್ಕ, ನಾವಿದೀವಿ ಅನ್ನೋ ಧೈರ್ಯ ಕೊಡ್ತಾರೆ ಗೊತ್ತಾ, ಅದೇನೋ ಒಂಥರ. ಅಂದ್ರೆ ಪ್ರತಿಯೊಬ್ರು ಕೇಳೋದೇನಂದ್ರೆ, ಸರ್ ಹೇಗಿದ್ದಾರೆ ಅಕ್ಕ, ಚೆನ್ನಾಗಿದಾರ, ಸರ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅಂದ್ರೆ there all innocent ಪಾಪ. ಅವ್ರು ನಾವು ನೋಡ್ತೀವ ನೋಡಲ್ವಾ ಅದು ಗೊತ್ತಾಗಲ್ಲ ಅವ್ರಿಗೆ. ಸುಮ್ಮನೆ ಹಂಗೆ ಸರ್ ನಾವು ಹುಷಾರಂಗ ಅವ್ರಿಗೆ. ಅವ್ರ ವರ್ಲ್ಡೇ ಸರ್, ದರ್ಶನ್ ಸರ್. ದರ್ಶನ್ ಸರ್ ಅಂದ್ರೆ ಅವ್ರ ಪ್ರಪಂಚ. ಸೊ ಅವರೇ ಎಲ್ಲ ಅವ್ರಿಗೆ.